ಅದ್ಭುತವಾದ ಕ್ಷಣ ಇವತ್ತಿನ ದಿನ.
ಏ ಕೂಡ್ರಿ ಸರ್, ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಂಡ್ಬಿಡಿ ಪ್ಲೀಸ್. ವೇದಿಕೆಯಿಂದ ತಾವೆಲ್ಲರೂ ಕೂಡ ಮುಂಭಾಗದಲ್ಲಿ ಕೂತ್ಕೊಳ್ಬೇಕು ನಿಮಗೆ ನಿಗದಿಪಡಿಸಿರುವ ಸ್ಥಳಗಳಲ್ಲಿ. ಬೆಳಗಾವಿ ಜಿಲ್ಲೆಯ ಕಬಡ್ಡಿಯ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಅಲ್ಲಪ್ಪಣ್ಣ ಹುಗ್ಗೇರಿ ಅವರು ಆಗಮಿಸಿದ್ದಾರೆ. ದಯವಿಟ್ಟು ಆಗಮಿಸಬೇಕು. ಆಮೇಲೆ ಎಲ್ಲ ಅಪ್ಪಾಜಿಯವರು ಬಂದಿದ್ದಾರೆ, ಎಲ್ಲ ಶರಣರು ಶರಣರು ಎಲ್ಲರೂ ದಯವಿಟ್ಟು ಬರಬೇಕು. ಹಾಗೆ ಪ್ರೀತಿಯಿಂದ ಸ್ವಾಗತ. ಈಗ ವೇದಿಕೆ ಕಾರ್ಯಕ್ರಮ ಶುರು ಆಗುತ್ತೆ. ಈಗ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಆ, ಜ್ಞಾನಪಣ್ಣ ಚಲವಾದಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ಅವ್ರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ.
ಅಣ್ಣ ಬಿಡ್ರಿ, ಮತ್ತೆ ನಲ್ವತ್ತೈದು ಕೆಜಿ ಅಟ್ಟ ಅದಾನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಪೂಜ್ಯ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವನ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡ್ಬೇಕು.
ದಯವಿಟ್ಟು.
ಹೂಗಾರ ಸರ್ ಅವರು ಕೂಡ, ಎಲ್ಲಾ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಬಬಲಾದಿಯಿಂದ ಆಗಮಿಸಿರುವಂತ ನಮ್ಮ ವಿಠಲ್ ರವ್ರಿಗೆ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದೀವಿ. ಹಾಗೇನೆ ನಮ್ಮ ಗೈಬು ಗಣೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ವಿಜಯಪುರದಿಂದ ಆದಿಲ್ ಶಾಹಿ ಮುಜಾವರ್, ಹಾಗೇನೆ ಲಕ್ಷ್ಮೀ ವಿಜಯಪುರ, ಪೂಜಾ ಡಿ ಕೆ ಡಿ, ನಮ್ಮ ಸಹಿತ ಬೈಲು ಅಂಗಲ್ರವರು, ಅನೇಕ ಕಲಾವಿದರು ಆಗಮನ ಆಗ್ತಾ ಇದೆ. ದಯವಿಟ್ಟು ಯಾರಾದ್ರೂ ಹೆಸರು ಮರ್ತಿದ್ರು ಕೂಡ ತಾವು ಯಾವುದೇ ತರದ ಅನ್ಯತೆ ಭಾವಿಸಬಾರದು. ಆದ್ಮೇಲೆ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಎಲ್ಲರೂ, ಎಲ್ಲ ಪೂಜ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಎಲ್ಲರೂ ಕೂಡ ಕುಳಿತುಕೊಳ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇವರ ಆಶೀರ್ವಚನ ನೆರವೇರಲಿದೆ.
ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರಿಂದ ಆಶೀರ್ವಚನ ಇದ್ದಾರೆ. ಹಾಗೇನೆ ಅವ್ರ ಜೊತೆಗೆ ಸೂರಜನ ಕುಂಡ್ರಾಣಿರವರು, ಹಾಗೇನೆ ಎಲ್ಲ ಮನೆಯರು ಕೂಡ, ಎಲ್ಲ ಪೂಜ್ಯರು ಕೂಡ ಪಾಲ್ಗೊಳ್ಬೇಕು. ಮಾದೇವನ ಗೊಡೆರವರು ಕೂಡ ಪಾಲ್ಗೊಳ್ಬೇಕು. ದಯವಿಟ್ಟು ಎಲ್ಲ ಪೂಜ್ಯರು ಕೂಡ ಈ ಒಂದು ಸನ್ಮಾನದಲ್ಲಿ ಕಾರ್ಯ ಪಾಲ್ಗೊಳ್ಬೇಕು. ಒಂದು ವಿಶೇಷವಾದಂತಹ ಹಾರವನ್ನ ಹಾಕುವುದರೊಂದಿಗೆ ಮಾಳು ನಿಪನಾಳ್ ಅವರನ್ನ ಗೌರವಿಸ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ಶುಭಾಶಯನ್ನ ಕೋರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕೈಕಟ್ಟಿ ಕುಂತಂತ ಪ್ರೇಕ್ಷಕರು ಕೈಬಿಚ್ಚಿ ಜೋರು ಚಪ್ಪಾಳೆಯೊಂದಿಗೆ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಸನ್ಮಾನಿತರಾಗಿರುವಂತ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ತಂದವರು ಸ್ವಲ್ಪ ಅಲ್ಲಿ ಕರೆಂಟ್ ಐತ್ರಪ್ಪ, ಈ ಕಡೆ ಬರ್ರಿ, ಈ ಕಡೆಗೆ ಮೊಬೈಲ್ನವ್ರ ಬರ್ರಿ. ನಾಳೆ ಎಲ್ಲ ಯೂಟ್ಯೂಬ್ನಾಗ ಸಿಗ್ತತಿ. ಇಪ್ಪತ್ತು ಜನ ಯೂಟ್ಯೂಬರ್ ಅದಾರ. ದಯವಿಟ್ಟು ಅವರೆಲ್ಲ ಚಾನೆಲ್ಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲ ಬನ್ರಿ ಈ ಕಡೆಗೆ. ಮುಂದಿನವ್ರು ಇಲ್ಲಿ ಸೌಂಡ್ ಕಡೆಗೆ ನಿಂತಂದವ್ರು ಸ್ವಲ್ಪ ಸಹಕಾರ ಮಾಡ್ಬೇಕು. ಈ ಡ್ರೆಸ್ ಆ ಚೈನ್ ಪುಲಿ ಮೇಲೆ ಇರ್ತದ, ದಯವಿಟ್ಟು ಸಹಕಾರ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಸ್ವಲ್ಪ ಸ್ಪಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವಣ್ಣ ಗೋಡೇರವರು, ಹೊಳಪ್ಪನ ಉದ್ಯೋಗಗಳವರು ಕೂಡ ಭಾಗಿಯಾಗಬೇಕು. ದಯವಿಟ್ಟು ಬೇಗನೆ. ನಮ್ಮ ಬಬಲಾದಿಯಿಂದ ಆಗಮಿಸಿರುವಂತ ಶ್ರೀಶೈಲ್ ಶಿರೋಡ್ರವರು, ಮಲ್ಲು ಹಳ್ಳೂರವರು ಕೂಡ ಪಾಲ್ಗೊಂಡು.